ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಓಕೆ ಸ್ವಾಮಿ.
ಸ್ವಾಮಿ ಶರಣಂ. ಶಬರಿಮಲೆಯ ಸನ್ನಿಧಾನದವನ್ನ ಇಂದು ಸಂಜೆ ಅಂದರೆ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಸುದೀರ್ಘ ಅವಧಿಗಾಗಿ ಆ ಭಗವಂತನ ಮಂಡಲ ಮಹೋತ್ಸವ ಮತ್ತು ಮಕರ ಸಂಕ್ರಮಣ ಕಾಲಕ್ಕಾಗಿ ಇಂದು ತೆರೆದ ಸನ್ನಿಧಾನ ಸರಿಸುಮಾರು ಜನವರಿ ಇಪ್ಪತ್ತರವರೆಗೆ ಮಧ್ಯದಲ್ಲಿ ಮೂರು ದಿನಗಳು ಮುಚ್ಚಿರುತ್ತೆ. ಆ ಒಂದು ಮಂಡಲ ಪೂಜೆಯ ನಂತರ ಇಷ್ಟೂ ದಿನಗಳ ಕಾಲ ಕೋಟ್ಯಾಂತರ ಭಕ್ತರು ಆ ಸ್ವಾಮಿ ಅಯ್ಯಪ್ಪನನ್ನ ನಂಬಿ ದೇಶ ವಿದೇಶಗಳಿಂದ ಎಲ್ಲಾ ಭಕ್ತರು ಬರ್ತಾರೆ. ಆ ಭಕ್ತಾದಿಗಳು ಬರಬೇಕಾದ್ರೆ ಆಕಸ್ಮಿಕವಾಗಿ ಕೆಲವೊಂದು ಅಪಘಾತಗಳಾಗಬಹುದು, ಕೆಲವೊಂದು ವೆಹಿಕಲ್ಗಳ ತೊಂದರೆ ಆಗಬಹುದು, ಮತ್ತೆ ಹಿರಿಯರಲ್ಲಿ ಮತ್ತು ಚಿಕ್ಕ ಪುಟ್ಟ ಮಕ್ಕಳಲ್ಲಿ ಆರೋಗ್ಯದ ವ್ಯತ್ಯಾಸ ಆಗಬಹುದು. ಆ ಆಸುಪಾಸಿನಲ್ಲಿ ನೀಲಕ್ಕಲ್ ಮತ್ತು ಸರಿಸುಮಾರು ನಲವತ್ತರಿಂದ ಐವತ್ತು ಕಿಲೋಮೀಟರ್ ಆಸುಪಾಸಿನಲ್ಲಿ ಇಂತಹ ಅಚಾತುರ್ಯಗಳು ಯಾರಿಗೂ ಆಗುವುದು ಬೇಡ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಆದರೆ ಆಕಸ್ಮಿಕವಾಗಿ ಇಂತಹ ತೊಂದರೆಗಳು, ವಾಹನ ಕೆಟ್ಟೋಗ್ಬೋದು ಅಥವಾ ಸಣ್ಣ ಪುಟ್ಟ ಅಪಘಾತಗಳಾಗಬಹುದು, ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಅಂತಹ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ಒಂದು ಕರ್ನಾಟಕದಿಂದ ಬಂದಂತಹ ಸ್ವಾಮಿಗಳು ಸ್ವಯಂ ಸೇವೆಯಾಗಿ ಆ ಒಂದು ಭಗವಂತನ ಭಕ್ತರಲ್ಲಿ ಸೇವೆಯನ್ನ ಮಾಡಿ ಆ ಭಗವಂತನ ಭಕ್ತರಲ್ಲಿ ತಾನೂ ಒಬ್ಬರಾಗಿ ಆ ಭಗವಂತನನ್ನ ಕಾಣಬೇಕು ಅಂತ ಮೈಸೂರು ಜಿಲ್ಲೆಯ ಕೆ ಆರ್ ನಗರದ ರಾಮು ಸ್ವಾಮಿಗಳನ್ನೊಬ್ಬರು ಈಗ ಒಂದು ಮಹೋನ್ನತವಾದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆ ಸೇವೆ ಏನು ಅನ್ನೋದನ್ನ ತಾವು ತಿಳ್ಕೊಂಡಿದ್ದಷ್ಟೇ ಅಲ್ಲ, ಎಲ್ಲರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ ಆ ಸೇವೆಗೆ ತಕ್ಕ ಪ್ರತಿಫಲ ಆ ಎಲ್ಲರೂ ದೊರಕಿಸ್ಕೊಡ್ಬೇಕು. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ, ಹೇಳಿ ಸ್ವಾಮಿ. ನಮಸ್ಕಾರ.
ಸ್ವಾಮಿ, ನಿಮ್ಮ ಹೆಸರು, ನಿಮ್ಮ ಊರು ಮೊದಲು ಹೇಳಿ ಸ್ವಾಮಿ.
ನನ್ನ ಹೆಸರು ರಾಮು ಅಂತ ಹೇಳಿ.
ಹ್ಮ್.
ನಮ್ದು ಬಂದ್ಬಿಟ್ಟು ಚಿಕ್ಕಕೊಪ್ಪಲು, ಕೆ ಆರ್ ನಗರ ತಾಲೂಕು ಚಿಕ್ಕೊಪ್ಪಲು ಗ್ರಾಮ.
ಹ್ಮ್.
ನಾವೆಲ್ಲ ಸೇರಿ ತುಂಬಾ, ನಾನು ಒಂದು ಎಂಟೊಂಬತ್ತು ಇದು ಸೇರಿ ನಂದು ಒಂಬತ್ತನೇ ವರ್ಷದ ಯಾತ್ರೆ ಇದು.
ಹ್ಮ್.
ನಾನು ಪ್ರತಿ ವರ್ಷನೂ ಶಬರಿಮಲೆಗೆ ಹೋಗೇ ಹೋಗ್ತೀವಿ ನಾವು ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ.
ಹ್ಮ್. ಹ್ಮ್.
ನಾವು ಯೋಚನೆ ಮಾಡ್ದೋ ಈ ತರದೊಂದು ಸೇವೆ ಕೊಟ್ರೆ ನಮ್ಮ ಜನಗಳಿಗೆ ತುಂಬಾ ಅನುಕೂಲ ಆಗುತ್ತಲ್ವಾ ಅನ್ನೋ ನಿಟ್ಟಿನಲ್ಲಿ.
ಅಲ್ಲ, ಈ ತರ ಸೇವೆ ಅಂದ್ರೆ ಯಾವ ತರ ಸೇವೆ ಅನ್ನೋದನ್ನ ನಿಮ್ ಬಾಯಿಂದನೇ ಹೇಳಿ ಸ್ವಾಮಿ.
ಹ ಈ ತರ ಸೇವೆ ಅಂದ್ರೆ ನೀವ್ ಎಕ್ಸ್ಪ್ಲೈನ್ ಮಾಡ್ದಂಗೆ ಈಗ ಈಗ ದೊಡ್ಡವರು ಇಲ್ಲ ಮಕ್ಕಳು ಒಂದು ಅನಾರೋಗ್ಯಕ್ಕೆ ತುತ್ತಾಗ್ಬೋದು, ಇಲ್ಲ ತಪ್ಪಿಸ್ಕೊಳ್ಳೇಬಹುದು.
ಹ್ಮ್.
ಮತ್ತೆ ಈಗ ಯಾವ್ದಾರು ಒಂದು ಗಾಡಿ ಬರ್ತಾ ಇರ್ಬೇಕಾದ್ರೆ ಗಾಡಿ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಗಿ ಅದು ಒಂದು ಪಂಚರ್ ಆಗ್ಬೋದು, ಇಲ್ಲ ಒಂದು ಫೋರ್ಮ್ಯಾನ್ ಅವಶ್ಯಕತೆ ಇರ್ಬೋದು. ಈ ತರದ ಅವಶ್ಯಕತೆಗಳನ್ನಾಗೆ ನಾವು ಸಹಾಯ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಈ ತರ ಒಂದು ಗಾಡಿನ ರೆಡಿ ಮಾಡ್ಕೊಂಡಿದೀವಿ ಸರ್.
ಅಂದ್ರೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ, ಒಂದು ಆಪತ್ತಿಗೆ ನೆರವಾಗುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ.
ಹೌದು ಹೌದು ಹೌದು.
ಇಲ್ಲಿ ನಿಮ್ಮ ಒಂದು ನಾನು ವಿಡಿಯೋದಲ್ಲಿ ಗಮನಿಸಿದಂತೆ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಆ ಒಂದು ಅವರ ಸೇವೆಯನ್ನ ಯಾರು ಕಡೆಗಣಿಸಲಿಕ್ಕೂ ಸಾಧ್ಯ ಇಲ್ಲ ಅಂತ ಮಹಾ ಸೇವೆ ಮಾಡಿ ನಮ್ ಜೊತೆಗೆ ಜೀವಂತವಾಗಿ ದೈಹಿಕವಾಗಿ ಇಲ್ಲದಿದ್ರು ಕೂಡ ಅವರ ಸೇವೆ ಇದೆ. ಅವರ ಹೆಸರಿನಲ್ಲಿ ಮಾಡ್ತಾ ಇದ್ರೆ ಏನ್ ಸ್ವಾಮಿ ಇದ್ರ ವಿಶೇಷ?
ಹೌದು ಸರ್ ಅವ್ರ ಹೆಸರಲ್ಲಿ ಅಂದ್ರೆ ಸರ್ ಅವರು ಅಜರಾಮರ, ಅವರು ಬಂದ್ಬಿಟ್ಟು ಅಯ್ಯಪ್ಪನ ದೊಡ್ಡ ಭಕ್ತಾರೆ, ಹಂಗಾಗಿ ಅವ್ರ ಹೆಸರಲ್ಲಿ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
ನಾವು ಕೂಡ ಅವ್ರ ಅಭಿಮಾನಿಗಳು, ಹಂಗಾಗಿ ಅವ್ರ ಹೆಸರಲ್ಲಿ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಈಗ ನೀವು ಒಂದು ಆಂಬ್ಯುಲೆನ್ಸ್ ಸೇವೆ ಮತ್ತು ಮೆಕ್ಯಾನಿಕ್ಗಳು ನಿಮ್ ಜೊತೆ ಇದ್ದಾರಾ ಅದರಲ್ಲಿ?
ಸರ್ ಮೆಕ್ಯಾನಿಕ್ಗಳು ನಮ್ ಜೊತೆ ಇಲ್ಲ, ಇಲ್ಲಿ ಹತ್ರದಲ್ಲಿ ಮೆಕ್ಯಾನಿಕ್ಗಳನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ.
ಹ್ಮ್ ಹ್ಮ್
ಇವತ್ತು ಹೇಳ್ಬೇಕಂದ್ರೆ ನನ್ಗೆ ಈಗ ಒನ್ ಅವರ್ ಇಂದ ಒನ್ ಅವರ್ ಬಿಫೋರ್ ಅಲ್ಲಿ ಗುರುವಾಯೂರಿಂದ ಒಬ್ರು ಫೋನ್ ಮಾಡಿದ್ರು, ನನ್ ಗಾಡಿ ಬಾಯ್ಲ್ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಪಾಪ ಏನು ಇಂಗ್ಲಿಷ್ ಮಾತಾಡೋಕ್ಕೂ ಬರ್ತಾ ಇಲ್ಲ, ಕನ್ನಡ ಬಂದ್ಬಿಟ್ರೆ ಇನ್ನೇನು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾನು ಜಸ್ಟ್ ಎಲ್ಲ ಫೋನ್ ಮಾಡಿ ಅಂದ್ರೂ ಅರ್ಥ ಆಗ್ತಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅವ್ರು ನಾನು ಫೋನ್ ಮಾಡಿದ್ರು, ನಾನು ಜಸ್ಟ್ ಎಲ್ಲ ಫೋನ್ ಮಾಡಿ ಯಾವ್ದೋ ಒಂದು ಮೆಕ್ಯಾನಿಕ್ ನಂಬರ್ ಕಲೆಕ್ಟ್ ಮಾಡಿ ಕೊಟ್ಟಿದ್ದೀನಿ.
ಹ್ಮ್
ಈ ತರ ಒಂದು ಸಹಾಯ ಮಾಡೋಣ ಅಂತ ಹೇಳಿ ನನ್ನ ಉದ್ದೇಶ ಅಷ್ಟೇ ಸರ್.
ಅಂದ್ರೆ ನೀವು ಫೋನಲ್ಲಿ ಕೂಡ ಇಪ್ಪತ್ನಾಲ್ಕು ಗಂಟೆ ಭಕ್ತರ ನೆರವಿಗಾಗಿ ಇರ್ತೀರಾ?
ಹೌದು ಹೌದು. ಬೆಳಿಗ್ಗೆ ಫೋನ್ ಮಾಡಿದ್ರು ಬೆಂಗಳೂರಿಂದ, ಸರ್ ನಾವು ಸಿಲಿಂಡರ್ ತರ್ಬೋದಾ, ಅಲ್ಲಿ ಅಡ್ಗೆ ಮಾಡೋ ಅವಕಾಶ ಅವಕಾಶ ಇದೆಯಾ ನಿಲೇಕಲ್ಲಲ್ಲಿ, ಅದು ಗೊತ್ತಿಲ್ಲ ಸರ್, ಯಾರೋ ಹೇಳಿದ್ರು ನಮ್ಗೆ ಅಂತ.
ಹ್ಮ್ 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 ಹ್ಮ್
ನಾನು ಇಲ್ಲಿ ಹೋಗಿ ವಿಚಾರಿಸಿ ಅಲ್ಲಿ ಅದು ಕಂಟ್ರೋಲ್ ರೂಮ್ ಹತ್ರ, ಆಯ್ತು ಸರ್ ತರ್ಬೋದು ತಗೊಬನ್ನಿ, ಪಾರ್ಕಿಂಗ್ ಟೆನ್ ಅಲ್ಲಿ ಅವಕಾಶ ಕೊಟ್ಟಿದಾರಂತೆ, ಏನೋ ಒಂದು ಹಾಗಂತ ಅಲ್ಲಿಂದ ಸೇವೆ ಮಾಡೋಣ ಅಂತ ಹೇಳಿ ಪುನೀತ್ ಅವರ ಅಭಿಮಾನಿಯಾಗಿ ನಾನು ಡಿ ಪುನೀತ್ ಅವರ ಅಭಿಮಾನಿ ಬಳಗದಿಂದ ಮಾತಾಡ್ತಾ ಇದ್ದೀನಿ ಸರ್.
ಹ್ಮ್ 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 ಮತ್ತೆ ಸ್ವಾಮಿ, ಈಗ ನೀವು ಇವತ್ತು ಎಲ್ಲಿದ್ದೀರಾ? ಈಗ
ನಾನು ಪ್ರೆಸೆಂಟ್ ನಿಲೇಕಲ್ಲಲ್ಲಿ ಇದ್ದೀನಿ ಸರ್, ಪಾರ್ಕಿಂಗ್ ಅಲ್ಲಿ ಪಾರ್ಕಿಂಗ್ ಅಲ್ಲಿ ಇದ್ದೀನಿ, ಕರ್ನಾಟಕ ಪಾರ್ಕಿಂಗ್ ಅಲ್ಲಿ ಇದ್ದೀನಿ
ಎಷ್ಟು ದಿನ ನಿಮ್ಮ ಸೇವೆ, ಈ ಒಂದು ಸೇವೆಯನ್ನ ಅಯ್ಯಪ್ಪನ ಭಕ್ತರಿಗಾಗಿ, ಆ ಅಯ್ಯಪ್ಪನಿಗಾಗಿ ಮಾಡುವಂತ ಸೇವೆ ಎಷ್ಟು ದಿನ ಇರುತ್ತೆ ಸ್ವಾಮಿ?
ಸರ್. ಇದು ಅಯ್ಯಪ್ಪನಿಗಾಗಿ ಮಾಡೋ ಅಂತ ಸೇವೆ ಬಂದ್ಬಿಟ್ಟು ಈ ಜ್ಯೋತಿ ಮುಗಿಯೋ ತನಕನೂ ಇರುತ್ತೆ ಸರ್. ಜ್ಯೋತಿ ಮುಗ್ದಿ ಯಾವಾಗ ದೇವಸ್ಥಾನದ ಬಾಗ್ಲು ಮುಚ್ತಾರೆ, ಈ ವರ್ಷದಲ್ಲಿ ಎರಡು ತಿಂಗಳು, ಏನ್ ಎರಡು ತಿಂಗಳು ಕಾಲ ಸೇವೆನ ಪೂಜೆ ನಡೆಯುತ್ತೆ ಭಗವಂತನಿಗೆ, ಅಲ್ಲಿ ತನಕನೂ ನಮ್ ಸೇವೆ ಸಲ್ಲಿಸ್ತೀವಿ.
ಹ್ಮ್ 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 ಸ್ವಾಮಿ, ಈಗ ಸರಿಸುಮಾರು ಒಂದು ಎಪ್ಪತ್ತೈದು ದಿನಗಳ ಕಾಲ ಈ ಸೇವೆಯನ್ನ ಮಾಡಬೇಕು ಅಂದ್ರೆ ನಿಮ್ಮ ಮನೆ ಮಠಗಳನ್ನ ಬಿಟ್ಟು ನೀವು ಅಲ್ಲಿ ಒಂದು ನಿಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಹೋಗಿದ್ದೀರಾ.
ಹೌದು ಸರ್. ಹ್ಮ್
ಇದಕ್ಕೆ ಆರ್ಥಿಕವಾಗಿ ಯಾವ ರೀತಿ ನಿಮಗೆ ಹೊಂದಿಸ್ಕೊಂಡಿದ್ದೀರಾ? ದುಡ್ಡನ್ನ ಯಾರಾದ್ರೂ ಕೊಟ್ಟಿದ್ದಾರಾ ಇಲ್ಲ ನಿಮ್ ಸ್ವಂತ ದುಡ್ಡು?
ಇಲ್ಲ ಸರ್, ಯಾರು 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 ಕೊಟ್ಟಿಲ್ಲ ಸರ್. ನಾವು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನಮ್ಮ ಒಂದು ಹತ್ತು ಹನ್ನೆರಡು ಜನ ಇದೀವಿ, ನಾವು ಸೇರಿ ಮಾಡ್ತಾ ಇದೀವಿ ಸರ್.
ಹ್ಮ್ ಈ ವೆಹಿಕಲ್ ನಿಮ್ಮ ಸ್ವಂತದ್ದೇ ಸ್ವಾಮಿ?
ಇಲ್ಲ ಸರ್, ಇದನ್ನ ನಾವು ಬಾಡಿಗೆ ತಗೊಂಡಿದೀವಿ.
ಅದನ್ನು ಬಾಡಿಗೆಗೆ ತಗೊಂಡು ಈ ಇಷ್ಟು ದಿನಗಳ ಕಾಲ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು.
ಮತ್ತೆ ಈಗ ನಿಮ್ಮನ್ನ ಸಂಪರ್ಕಿಸಬೇಕಾ ಈ ತರ ತೊಂದರೆಗಾದವರು ಯಾವ ಯಾವ ಒಂದು ಸಂಖ್ಯೆಗೆ ನಂಬರ್ ಅನ್ನ ಹೇಳ್ಬೇಕು ಅಂತ ದಯವಿಟ್ಟು ನಿಧಾನಕ್ಕೆ ಹೇಳಿ ಸ್ವಾಮಿ.
ಇಲ್ಲ ಸರ್. ಸರ್ ನನ್ನ ಹತ್ರ ಎರಡು ನಂಬರ್ ಕೊಡ್ತೀನಿ ಸರ್. ಆ ಎರಡು ನಂಬರ್ ಅಲ್ಲಿ ನೀವು ಯಾವ ನಂಬರ್ ಫೋನ್ ಮಾಡಿದ್ರು ನೀವು ಆರಾಮಾಗಿ ಗಾಡಿನ ನೀವು ಯೂಸ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ನಾನು ನಂಬರ್ನು ಹೇಳ್ಬಿಡ್ತೀನಿ ಸರ್ ನಿಮಗೆ.
ಹೇಳಿ ಸ್ವಾಮಿ, ನಂಬರ್ ಹೇಳಿ. ಇದು ಟೋಲ್ ಫ್ರೀ ನಂಬರ್ ಆಗಿ, ಅಂದ್ರೆ ಈ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಮೊಬೈಲ್ ನಂಬರ್ ಅವ್ರದ್ದು ಚಾಲ್ತಿಯಲ್ಲಿ ಇರುತ್ತೆ.
Toll free toll free. ಹೌದು ಹೌದು ಹೌದು.
ಹೇಳಿ ಸ್ವಾಮಿ.
Nine eight four five.
ಹೇಳಿ ಸ್ವಾಮಿ.
two two three zero nine zero zero nine.
ಹ್ಮ್ nine nine eight four five two three zero nine zero nine.
ಇನ್ನೊಂದ್ಸರಿ ಹೇಳ. Two three zero nine zero zero nine ಒಂದು.
ನಾನು ಮತ್ತೆ ಹೇಳ್ಬಿಡ್ತೀನಿ ಸ್ವಾಮಿ ಅದನ್ನ, ಆ ನಂಬರ್ನ ಒಂಬತ್ತು ಎಂಟು ನಾಲ್ಕು ಐದು ಎರಡು ಮೂರು ಜೀರೋ ಒಂಬತ್ತು ಜೀರೋ ಒಂಬತ್ತು, nine eight four five three nine eight four five two nine eight four five ಹಾಂ ಹೇಳಿ sir.
ಓಕೆ, ಹೌದು. Nine eight nine eight four five two three zero nine zero nine.
Nine eight four five two three zero nine zero nine. ಮತ್ತೊಂದು ನಂಬರ್ ಸ್ವಾಮಿ
ಹ್ಮ್ ಇನ್ನೊಂದು number eight two double seven five three double six double two.
ಹೇಳಿ ಸ್ವಾಮಿ, ಮತ್ತೊಮ್ಮೆ ಹೇಳಿ ಸ್ವಾಮಿ.
Eight two double seven five three double six double two.
ಹ್ಮ್ ಈ ಎರಡೂ ನಂಬರ್ಗಳಿಗೆ ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಅವರ ಸ್ವಾಮಿಗಳು ಈ ಎಷ್ಟು ಜನ ಇರ್ತಾರೆ ಸ್ವಾಮಿ ಅಲ್ಲಿ ನಿಮ್ಗೆ ಈ ಸೇವೆಗೆ?
ಹ್ಮ್ ಕೂಡ ಈ ಸೇವೆಗೆ ನಾವು ಸರ್ ಗವರ್ನಮೆಂಟ್ ಹತ್ರನು, ಗವರ್ನಮೆಂಟ್ ಇಲ್ಲಿ ಅಥಾರಿಟಿ ಏನಿದೆ ಕೇರಳ ಗವರ್ನಮೆಂಟ್, ಇವ್ರ ಹತ್ರನೂ ನಾವು ಪ್ರಪೋಸಲ್ ಕೇಳಿದೀವಿ, ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೈಯರ್ ಆಫೀಸರ್ ಹತ್ರ ಮಾತಾಡಿ ನಾವು ಪಂಪಾದಲ್ಲಿ ನಿಮ್ಗೆ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಮಾಡ್ಕೊಡ್ತೀವಿ, ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾವು ನಮ್ ತಂಡ, ನಮ್ಮ ಆಂಬುಲೆನ್ಸ್ ಎಲ್ಲ ಇಲ್ಲೇ ಇದೀವಿ ನಾವು ನಿಲೇಕಲ್ಲಲ್ಲೇ.
ಹ್ಮ್
ಈ ಗಾಡಿ ಜೊತೆ ಯಾವಾಗ್ಲೂ ಒಬ್ರು ಇರ್ತಾರೆ, ಒಬ್ರು ರೆಸ್ಟ್ ಅಲ್ಲಿ ಇರ್ತಾರೆ. ಇವ್ರು ರೆಸ್ಟ್ಗೆ ಹೋದ್ರೆ ಇನ್ನೊಬ್ರು ಬರ್ತಾರೆ.
ಹ್ಮ್
ದಯವಿಟ್ಟು ನೀವು ಸಹಕಾರ ಮಾಡಿ ಗಾಡಿನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ವ್ಯಕ್ತಪಡಿಸ್ತೀನಿ.
ಹ್ಮ್ ಈಗ ಇಲ್ಲಿ ಒಂದು ಕೇರಳ ಸರ್ಕಾರ ಇರ್ಬೋದು, ಟಿ ಡಿ ಬಿ ಅವರು ಇರ್ಬೋದು, ನಿಮ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ರು ಈ ಒಂದು ಸೇವೆಯನ್ನ ಮಾಡ್ತೀವಿ ಅಂತ ಬಂದಾಗ? ಸ್ವಾಮಿ ಇದಕ್ಕೆಲ್ಲ ಅವಕಾಶ ನಾವು ಕೊಡಕ್ಕಾಗಲ್ಲ, ನಮ್ದೇ ಒಂದು ವ್ಯವಸ್ಥೆ ಇದೆ, ನಾವೇ ವ್ಯವಸ್ಥೆ ನೋಡ್ಕೊಳ್ತಾ ಇದೀವಿ ಅಂತ ಏನಾದ್ರು ತಡೆ ಒಡ್ಡದ್ರ?
ಹ್ಮ್
ಇಲ್ಲ ಸ್ವಾಮಿ ಇದು ಭಕ್ತರ ಸೇವೆ ಮಾಡ್ತಾ ಇದೀರಾ ಅಂತ ನಿಮಗೆ ಸಹಾಯವನ್ನ ಅಂದ್ರೆ ಸ್ವಾಗತವನ್ನ ಕೋರಿದ್ರ?
ಸರ್, ಯಾರೇ ಕೇಳಿದ್ರು ಇದು ಒಂದು ಮಹೋನ್ನತವಾದ ಕಾನ್ಸೆಪ್ಟ್, ಯಾರ ಯಾರ ಯೋಚನೆಯಲ್ಲೂ ಬಂದಿಲ್ಲ.
ಹ್ಮ್ ಹ್ಮ್
ಈವನ್ ಕರ್ನಾಟಕ ಗವರ್ನಮೆಂಟೇ ಮಾಡ್ಬೋದಿತ್ತು, ಅವರು ಕೂಡ ಮಾಡಿಲ್ಲ.
ಹ್ಮ್ ಹ್ಮ್
ಈ ತರ ಯೋಚನೆ ಮಾಡಿದಾರ, ಮಾಡಿ ಸರ್ ಒಳ್ಳೇದಾಗ್ಲಿ ಅಂತ ನಮ್ಗೆಲ್ಲ ಹರಸಿದ್ದಾರೆ.
ಹ್ಮ್
ಮತ್ತೆ ಕೇರಳ ಗವರ್ನಮೆಂಟ್ ಅವ್ರು ಬಂದ್ಬಿಟ್ಟು ನಮ್ಗೆ ಇನ್ನೂ ಏನು ಹೇಳಿಲ್ಲ, ಅವರು ಆಗಲ್ಲ ಅಂತ ಹೇಳಿಲ್ಲ. ಡೈರೆಕ್ಟ್ ಹೊಯ್ದಾಗ್ಲೇ ನಮ್ದು ಡೀಟೇಲ್ಸ್, ಡ್ರೈವರ್ ಡೀಟೇಲ್ಸ್, ಗಾಡಿ ಡೀಟೇಲ್ಸ್, ಗಾಡಿ ನಂಬರ್, ಏನ್ ಪರ್ಪಸ್, ಎಷ್ಟ್ ಜನ ಇರ್ತೀರಾ, ಪ್ರತಿಯೊಂದು ಡೀಟೇಲ್ಸ್ ತಗೊಂಡು ನಾವು ಹೈಯರ್ ಆಫೀಸರ್ ಹತ್ರ ಮಾತಾಡಿ ನಿಮ್ಗೆ ಹೇಳ್ತೀವಿ ಅಂತ ನಮ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನೂ ಒಂದು ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಅವ್ರು ಕನ್ಫರ್ಮ್ ಮಾಡ್ತಾರೆ ನಮ್ಗೆ.
ಅಂದ್ರೆ ಈಗ ಆ ಇಬ್ರು ಸ್ವಾಮಿಗಳ ಹೆಸರಾದ್ರೆ ಹೇಳ್ಬೋದಾ ಸ್ವಾಮಿ ನೀವು?
ಸರ್, ಅದು ನಮ್ಗೆ ಕನ್ಫರ್ಮೇಶನ್ ಇಲ್ಲ.
ಹ್ಮ್ ಹ್ಮ್
ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು. ಇದು ಟೋಲ್ ಫ್ರೀ ನಂಬರು.
ಆ ನಂಬರ್ ಅಲ್ಲಿ ಯಾರು? ಹೌದು ಹೌದು ಹೌದು.
ನಾವೇ ಒಂದು ಫೋನ್ ತೆಗ್ದು ಸಿಮ್ ತೆಗ್ದು ಅದನ್ನ ಇಟ್ಟಿದ್ವಿ
ಹ್ಮ್ ಹ್ಮ್ ಹ್ಮ್
ಗಾಡೀಲಿ.
ಸ್ವಾಮಿ ಶರಣ ಸ್ವಾಮಿ, ಈ ಒಂದು ಕರ್ನಾಟಕದ ಭಕ್ತರಿಗಷ್ಟೇ ಅಲ್ಲದೆ ಯಾರೇ ಹೋಗ್ಲಿ ಪಾಪ, ನಿಮಗೆ ಗೊತ್ತಿರೋ ಭಾಷೆ ಯಾವುದೇ ಆಗ್ಲಿ, ಒಂದು ಜೀವ ಉಳಿಸುವಂತಹ ಒಂದು ಆಪತ್ತಿಗೆ ನೆರವಾದ್ರೆ ಆ ಭಗವಂತನಿಗೆ ಅದಕ್ಕಿಂತ ದೊಡ್ಡದಾದ ಪೂಜೆ ಮತ್ತೊಂದಿಲ್ಲ ಅನ್ನೋ ಒಂದು ಸೇವೆಯನ್ನ ಮಾಡ್ತಾ ಇದ್ದೀರಾ.
ಯಾರೇ ಅಲ್ಲಿ ಸರ್, ಯಾರೇ ಅಲ್ಲಿ, ಯಾರೇ. ಹೌದು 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 ಸರ್.
ನಿಮ್ಮ ಕುಟುಂಬಕ್ಕೆ ನಿಮಗೆ ಆ ಭಗವಂತ ಮತ್ತಷ್ಟು ಹೆಚ್ಚಿನ ಆರ್ಥಿಕ ಶಕ್ತಿಯನ್ನ ಮತ್ತು ಆ ದೈಹಿಕ ಶಕ್ತಿಯನ್ನ ಮತ್ತು ಎಲ್ಲಾ ಶಕ್ತಿಯನ್ನ ಕೊಟ್ಟು ಕಾಪಾಡ್ಲಿ. ಮತ್ತೆ ಆ ಒಂದು ವಿಡಿಯೋ, ಕೆಲವೊಂದು ವಿಡಿಯೋ ರೀಲ್ಸ್ ಅಲ್ಲಿ ನೋಡಿದೆ, ನಿಮ್ಮ ಆ ಒಂದು ಸೇವೆಯಲ್ಲಿ ನಿಮಗೂ ಕೂಡ ನೆರವಾಗುವಂತಹ ಸಹಕಾರವನ್ನ ನಮ್ಮ ಸ್ವಾಮಿ ಅಯ್ಯಪ್ಪನ ಭಕ್ತರು ಕೂಡ ಕೊಡಬೇಕು.
ಹೌದು ಹೌದು
ಯಾಕೆಂದ್ರೆ ನೀವು ಏನು ಬಂದಿರ್ತೀರಾ, ಆ ಸಮಯದಲ್ಲಿ ನಿಮಗೆ ಆಹಾರ ಇರ್ಬೋದು, ನೀರಿರ್ಬೋದು, ಏನೋ ಒಂದು ನಿಮ್ಮ ಜೊತೆಗೆ ಎಲ್ಲರೂ ಒಂದು ತಂಡವಾಗಿ ನಾವು ಕುಟುಂಬಸ್ಥರಾಗಿ ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ಆ ಭಗವಂತನ ಯಾತ್ರೆಯನ್ನ ಮಾಡೋಣ.
ಹೌದು ಸಹಕಾರ.
ಆ ಯಾತ್ರೆಗೆ ಮಾತ್ರ ನಮ್ಮ ಒಂದು ಒಗ್ಗಟ್ಟನ್ನು ಇಟ್ಕೊಳ್ಳೋದು ಬೇಡ ಸ್ವಾಮಿ, ಸದಾಕಾಲ ನಾವೆಲ್ಲರೂ ಒಂದು ಒಂದಾಗಿರೋಣ.
ಹೌದು
ನಿಮ್ಮ ಇಷ್ಟು ಮಾಹಿತಿಗೆ ಮತ್ತೊಮ್ಮೆ ನಿಮಗೆ ಮತ್ತು ನಿಮ್ಮ ತಂಡದಲ್ಲಿರುವಂತಹ ಎಲ್ಲಾ ಸ್ವಾಮಿಗಳಿಗೆ ಮತ್ತು ಇದಕ್ಕೆ ಸಹಕಾರ ನೀಡಿದಂತಹ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಸಕಲ ಅಯ್ಯಪ್ಪ ಭಕ್ತರ ಪರವಾಗಿ ಮಾತ್ರ ಅಲ್ಲ ಸ್ವಾಮಿ, ಸಹೃದಯ ಹೃದಯ ಯಾರು ಒಂದು ಒಳ್ಳೆ ಹೃದಯ ಹೊಂದಿರ್ತಾರೆ ಅವರೆಲ್ಲರ ಪರವಾಗಿ ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನ ಈ V S S media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ನಮ್ಮ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಸ್ವಾಮಿ.
ಹೌದು
ಈ ಸೇವೆ ನೀವು ಈಗ ಒಬ್ಬರು ಪ್ರಾರಂಭ ಮಾಡಿದ್ದೀರಾ, ಇದು ಮಾದರಿಯಾಗಿ ಶಬರಿಮಲೆ ಯಾತ್ರೆಗೆ ಮಾತ್ರ ಅಲ್ಲ, ಎಲ್ಲಾ ಭಾಗಕ್ಕೂ ಕೂಡ ಈ ಒಂದು ಇಂಥ ಸೇವೆ ಮುಂದುವರಿಲಿ ಅಂತ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ತುಂಬಾ ಧನ್ಯವಾದ ಸ್ವಾಮಿ.
ಧನ್ಯವಾದ
ಸ್ವಾಮಿ ಶರಣಂ. ಶಬರಿಮಲೆಯ ಸನ್ನಿಧಾನ ಇಂದು ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ತೆರೀತಾ ಇದೆ ಸ್ವಾಮಿ.
ಸ್ವಾಮೀಜಿ.
ಒಂದು ಅತ್ಯದ್ಭುತವಾದ ಸೇವೆಯನ್ನ ಕೆ ಆರ್ ನಗರದ ಕೊಪ್ಪಲು ಎಂಬ ಗ್ರಾಮದಿಂದಂತಹ ಬಂದ ಚಿಕ್ಕ ಕೊಪ್ಪಲು ಎಂಬ ಗ್ರಾಮದಿಂದ ಬಂದಂತಹ ಡಿ ಪುನೀತ್ ಅಭಿಮಾನಿಗಳು ರಾಮು ಅನ್ನೋರು ಸ್ವಾಮಿಗಳು, ಅವರ ತಂಡ, ಅವರ ಸ್ನೇಹಿತರು, ಅವರ ಬಂಧು ಬಳಗ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಚಿಕ್ಕ ಕೊಪ್ಪಲು ಡಿ ಪುನೀತ್ ಅಭಿಮಾನಿಗಳು.
ಈ ಸೇವೆಯನ್ನ ಬಳಸಿಕೊಳ್ಳಿ. ಮತ್ತು ಮತ್ತೊಂದು ಮಹೋನ್ನತವಾದ ಒಂದು ಮನವಿ, ದಯಮಾಡಿ ಅನವಶ್ಯಕವಾಗಿ ಯಾರು ಕರೆ ಮಾಡಬೇಡಿ. ಯಾಕೆ ಅಂದ್ರೆ ನೀವು ಕರೆ ಮಾಡ್ತಾ ಎಂಗೇಜ್ ಇದ್ದಾಗ ಅವಶ್ಯಕವಾದ ಇದ್ದವರಿಗೆ ಅದು ತೊಂದರೆ ಆಗ್ಬೋದು. ಏನೋ ಇವರು ಕುತೂಹಲಕ್ಕೊಂದು ನಂಬರ್ ಹಾಕ್ಬಿಟ್ಟಿದಾರಲ್ಲ, ಕರೆ ಮಾಡಿ ಏನ್ ತಿಳ್ಕೊಳ್ಳೋಣ ಸ್ವಾಮಿ ಅನ್ನೋ ಒಂದು ಆ ಭಾವನೆಯನ್ನ ಕೈ ಬಿಡಿ. ಅವಶ್ಯಕತೆ ಇದ್ದಾಗ ದಯಮಾಡಿ ಕರೆ ಮಾಡಿ. ಈಗೇನೋ ನಾನು ಕರೆ ಮಾಡ್ತಾ ಇರ್ತೀನಿ ಸ್ವಾಮಿ, ಯಾರಿಗೋ ಒಬ್ರಿಗೆ ಪಾಪ ಏನೋ ಒಂದು ತೀರಾ ಅವಶ್ಯಕತೆ ಇರುತ್ತೆ, ಆಗ ಎಂಗೇಜ್ ಬರುತ್ತೆ, ಅಂತ ಕಾರ್ಯವನ್ನ ಮಾಡಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಏನಂತೀರಾ ಸ್ವಾಮಿ?
ಸರ್, ಯಾರೋ ಭಕ್ತರು ಆತರ ಮಾಡಲ್ಲ ಅಂತ ಅನ್ಕೋತೀನಿ ಸರ್.
ಅಲ್ಲ, ಮಾಡಲ್ಲ, ಏನೋ ಒಂದು ಕುತೂಹಲ ತಿಳ್ಕೊಳ್ಳೋ ಈ ವಿಡಿಯೋದಲ್ಲಿ ನೋಡಿರ್ತಾರೆ, ಮತ್
ತಿಳ್ಕೊಳ್ಳಿ, ವಿಚಾರ ತಿಳ್ಕೊಳ್ಳಿ, ಫೋನ್ ಮಾಡಿ ವಿಚಾರ ತಿಳ್ಕೊಳ್ಳಿ, ಏನ್ ಬೇಕು ವಿಚಾರ ತಿಳ್ಕೊಳ್ಳಿ. ನಮ್ಮ ಹತ್ರ ಇದ್ರೆ ವಿಚಾರ ಖಂಡಿತ ಕೊಡ್ತೀವಿ.
ಅದೇ ಅದೇ ಖಂಡಿತ ತಿಳ್ಕೊಳ್ಳಿ. ಆದ್ರೆ ಜಾಸ್ತಿ ಅಷ್ಟೇ ಸ್ವಾಮಿ, ಅದಕ್ಕೊಂದು ಉದ್ದೇಶ ಅಷ್ಟೇ ಸ್ವಾಮಿ.
ಬೇರೆ ತರದ ಆಕ್ಟಿವಿಟೀಸ್ ಬೇಡ. ಸಹಕಾರ ಮಾಡಿ ನಮ್ಗೆ. ನಿಮ್ಮ ನೀವು ಒಂದು ಮಾತು ಹೇಳಿದ್ರು, ಒಂದು ಒಳ್ಳೆ ಮಾತು ಹೇಳಿ ನಮ್ಗೆ ಒಂದು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಜಾಸ್ತಿ ಕೆಲಸಗಳು ಮಾಡ್ಬೇಕು, ಒಳ್ಳೆ ಕೆಲಸನ.
ತುಂಬಾ ತುಂಬಾ ಧನ್ಯವಾದ ಸ್ವಾಮಿ. ನಿಮ್ಮ ಸೇವೆ ಹೀಗೆ ನಿರಂತರವಾಗಿರಲಿ, ನಿಮ್ಮ ಕುಟುಂಬಕ್ಕೆ ಆ ಸ್ವಾಮಿ ಅಯ್ಯಪ್ಪನ ಆ ಒಂದು ಆಶೀರ್ವಾದ ಇರಲಿ ಅಂತ ನಾವು ಇಲ್ಲಿ ವ್ರತವನ್ನ ಆಚರಿಸುವಾಗಲೂ ಕೂಡ ಬೇಡ್ಕೊಳ್ತೀವಿ ಸ್ವಾಮಿ.
Thank you
ಸ್ವಾಮಿ ಶರಣ ಸ್ವಾಮಿ.
thank you thank you sir, thank you so much
ಇದು ಆ ಇಂದಿನ ಒಂದು ಮಂಡಲ ಕಾಲದ ಪೂಜೆಯ ದಿನ ತೆರೆಯುವಂತ ಸನ್ನಿಧಾನದಲ್ಲಿ ಒಂದು ಮಹೋನ್ನತವಾದ ಸೇವೆ ಕರ್ನಾಟಕದಿಂದ ನಡೀತಾ ಇದೆ. ಎಲ್ಲಾ ಭಾಗದಿಂದ ಎಲ್ಲರೂ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾನು. ತಪ್ಪದೆ ಈ ವಿಚಾರವನ್ನ ಅತಿ ಹೆಚ್ಚಾಗಿ ಶೇರ್ ಮಾಡಿ, ಎಲ್ಲರಿಗೂ ಇದು ತಲುಪಿ ಆ ಒಂದು ಸದೂಪ ಆ ಸೇವೆ ಸದುಪಯೋಗವಾಗಲಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರು ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.
sir, thank you sir, thank you.
ಸ್ವಾಮಿ ಶರಣಂ.